ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಶ್ರೀಮದ್ಭಾಗವತದ ಒಂದನೇ ಸ್ಕಂದ, ಅದರಲ್ಲಿ ಹದಿನೈದನೇ ಅಧ್ಯಾಯಕ್ಕೆ ನಾವೀಗ ಬಂದಿದ್ದೇವೆ. ಹದಿನೈದನೇ ಅಧ್ಯಾಯದಲ್ಲಿ ಅರ್ಜುನ ತನ್ನ ಭೌತ ದೇಹವನ್ನು ತೊರೆದ, ಹಾಗೆಯೇ ಯುಧಿಷ್ಠಿರ ತನ್ನ ದೇಹವನ್ನು ತ್ಯಜಿಸಲಿಕ್ಕೆ ನಿರ್ಧಾರ ಮಾಡ್ತಾನೆ. ಶ್ರೀಕೃಷ್ಣ ಅದಾಗಲೇ ಈ ಲೋಕದಿಂದ ಹೊರಟು ಹೋಗಿದ್ದಾನೆ ಅಂತ ತಿಳಿದಂತಹ ಕುಂತಿದೇವಿ ಆಕೆ ಕೂಡ ತನ್ನ ಭೌತ ದೇಹವನ್ನು ತೊರೀಲಿಕ್ಕೆ ಭಗವತ್ ಸೇವೆಯ ಮುಖಾಂತರ ಪ್ರಾರಂಭವನ್ನು ಮಾಡ್ತಾ ಇದ್ದಾಳೆ. ಈ ಎಲ್ಲ ಅಂಶಗಳನ್ನು ನಾವು ಹಿಂದಿನ ಶ್ಲೋಕಗಳಲ್ಲಿ ನೋಡಿದ್ದೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕಗಳು ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದ ಮೂವತ್ತೈದು ಹಾಗೆಯೇ ಮೂವತ್ತಾರನೇ ಶ್ಲೋಕಗಳು. ಶ್ಲೋಕಗಳನ್ನು ಹಾಗೆಯೇ ಅರ್ಥವನ್ನು ನೋಡ್ತಾ ಹೋಗೋಣ. ಯಥಾ ಮತ್ಸ್ಯಾದಿರೂಪಾಣಿ ಧತ್ತೆ ಜಹ್ಯಾದ್ಯಥಾ ನಟಃ ಭೂಭಾಹ ಕ್ಷಪಿತೋ ಯೇನ ಜಹೌ ತಚ್ಚ ಕಲೇವರಂ. ಮತ್ಸ್ಯಾವತಾರವೇ ಮೊದಲಾದ ವಿವಿಧ ಅವತಾರಗಳನ್ನು ಸ್ವೀಕರಿಸುವಾಗ ಅವನು ಒಬ್ಬ ಮಂತ್ರವಾದಿಯಂತೆ ತನ್ನ ದೇಹವನ್ನು ಬದಲಾಯಿಸುತ್ತಾನೆ. ಹಾಗೆಯೇ ಭೂಮಿಯ ಭಾರವನ್ನು ತಗ್ಗಿಸಲು ಈಗ ಕಾಣಿಸಿಕೊಂಡಿದ್ದ ದೇಹವನ್ನು ಪರಮಪ್ರಭುವು ತೊರೆದನು. ದೇವೋತ್ತಮ ಪರಮಪುರುಷನು ರೂಪರಹಿತನೂ ಅಲ್ಲ, ನಿರಾಕಾರನೂ ಅಲ್ಲ. ಅವನು ಅವನ ದೇಹವೂ ಬೇರೆ ಬೇರೆಯಲ್ಲ. ಆದ್ದರಿಂದ ಅವನನ್ನು ನಿತ್ಯ ಜ್ಞಾನ ಆನಂದಗಳ ಸ್ವರೂಪವೆಂದು ಬಣ್ಣಿಸಲಾಗುತ್ತದೆ. ಬೃಹದ್ ವೈಷ್ಣವ ತಂತ್ರದಲ್ಲಿ ಯಾರು ಶ್ರೀಕೃಷ್ಣ ಪ್ರಭುವಿನ ರೂಪವನ್ನು ಭೌತಶಕ್ತಿಗಳಿಂದ ನಿರ್ಮಿತವೆಂದು ಭಾವಿಸುತ್ತಾನೆಯೋ ಅವನನ್ನು ಎಲ್ಲ ರೀತಿಗಳಿಂದಲೂ ಬಹಿಷ್ಕರಿಸಬೇಕೆಂದು ಸ್ಪಷ್ಟವಾಗಿ ಹೇಳಿದೆ. ಒಂದು ವೇಳೆ ಅಂತಹ ನಾಸ್ತಿಕನನ್ನು ಅಕಸ್ಮಾತ್ತಾಗಿ ನೋಡಿಬಿಟ್ಟರೆ ಒಡನೆಯೇ ಉಟ್ಟ ಬಟ್ಟೆಯ ಸಮೇತ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಬೇಕು ಎಂದು ಹೇಳಿದೆ. ಭಗವಂತನನ್ನು ಅಮೃತ, ಸಾವಿಲ್ಲದವನು ಎಂದು ವರ್ಣಿಸಿದೆ. ಏಕೆಂದರೆ ಅವನಿಗೆ ಭೌತಿಕವಾದಂತಹ ದೇಹವಿಲ್ಲ. ಆದ್ದರಿಂದ ಇಂತಹ ಪರಿಸ್ಥಿತಿಯಲ್ಲಿ ಭಗವಂತನು ಸಾಯುವುದು ಅಥವಾ ದೇಹತ್ಯಾಗ ಮಾಡುವುದು ಮಂತ್ರವಾದಿಯು ತೋರಿಸುವ ಕಣ್ಣು ಕಟ್ಟು ಇದ್ದ ಹಾಗೆ. ಮಂತ್ರವಾದಿಯು ತನ್ನ ಚಾಕಚಕ್ಯದಿಂದಾಗಿ ತನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದಂತೆ, ದೇಹವು ಸುಟ್ಟು ಬೂದಿಯಾದಂತೆ ಅಥವಾ ವಶೀಕರಣದಿಂದ ಪ್ರಜ್ಞೆ ತಪ್ಪಿದಂತೆ ನಮಗೆ ತೋರಿಸುತ್ತಾನೆ. ಆದರೆ ಅವೆಲ್ಲ ನಿಜವಲ್ಲ, ಬರಿಯ ತೋರಿಕೆಗಳು. ವಸ್ತುತಃ ಮಂತ್ರವಾದಿಯ ದೇಹವನ್ನು ಯಾರೂ ಕತ್ತರಿಸಿ ತುಂಡು ಮಾಡಿಲ್ಲ ಅಥವಾ ಸುಟ್ಟು ಬೂದಿ ಮಾಡಿಲ್ಲ. ಯಾವುದೇ ಹಂತದಲ್ಲಿ ಅವನು ಸತ್ತೂ ಇಲ್ಲ, ಪ್ರಜ್ಞೆ ಕಳೆದುಕೊಂಡೂ ಇಲ್ಲ. ಹಾಗೆಯೇ ಪ್ರಭುವು ಅಸಂಖ್ಯ ವೈವಿಧ್ಯಮಯ ಶಾಶ್ವತ ರೂಪಗಳನ್ನು ಹೊಂದಿದ್ದಾನೆ. ಅವುಗಳ ಪೈಕಿ ಭೂಲೋಕದಲ್ಲಿ ಪ್ರದರ್ಶಿಸಿದ ಮತ್ಸ್ಯಾವತಾರವೂ ಒಂದು. ಅಸಂಖ್ಯ ವಿಶ್ವಗಳಿರುವುದರಿಂದ ನಿಲುಗಡೆಯೇ ಇಲ್ಲದೆ ಬೇರೆಲ್ಲೋ ಒಂದು ಕಡೆ ಅದೇ ಮತ್ಸ್ಯಾವತಾರ ಲೀಲೆಯನ್ನು ಅವನು ಈಗಲೂ ತೋರಿಸುತ್ತಿರಲೇಬೇಕು.
ಈ ಶ್ಲೋಕದಲ್ಲಿ ಧತ್ತೆ ಎಂಬ ಪದವನ್ನು ಬಳಸಿದೆ, ಧಿತ್ವಾ ಎಂಬ ಪದವನ್ನಲ್ಲ. ಇಲ್ಲಿಯ ವಿಚಾರ ಹೀಗಿದೆ: ಪ್ರಭುವು ಮತ್ಸ್ಯಾವತಾರವನ್ನು ಸೃಷ್ಟಿಸುವುದಿಲ್ಲ, ಅವನು ಶಾಶ್ವತವಾಗಿಯೇ ಅಂತಹದೊಂದು ರೂಪವನ್ನು ಹೊಂದಿದ್ದಾನೆ. ಅದಕ್ಕೆ ಕಾರಣ ನಾನು ಮಾಯೆಯ ಆವರಣದಿಂದ ಭಕ್ತರಲ್ಲದವರಿಗೆ ತೋರಿಸಿಕೊಳ್ಳದಿರುವ ಅಧಿಕಾರವನ್ನು ಕಾದಿರಿಸಿಕೊಂಡಿರುವುದು. ಆದ್ದರಿಂದ ಅಜ್ಞಾನಿಗಳು ನನ್ನ ನಿತ್ಯ ರೂಪವನ್ನು ತಿಳಿದುಕೊಂಡಿರುವುದಿಲ್ಲ. ಅದು ಅವಿನಾಶಿಯಾದದ್ದು ಮತ್ತು ಜನನರಹಿತವಾದದ್ದು. ಪ್ರಭುವನ್ನ ಕುರಿತು ಮತ್ಸರ ಪಡುವವರು ಮತ್ತು ಸದಾ ಅವನ ಮೇಲೆ ಕುಪಿತರಾಗಿರುವವರು ಅವನ ನಿಜವಾದ ಮತ್ತು ನಿತ್ಯವಾದ ರೂಪವನ್ನು ತಿಳಿದುಕೊಳ್ಳಲು ಅನರ್ಹರಾಗಿರುತ್ತಾರೆ ಎಂದು ಪದ್ಮಪುರಾಣದಲ್ಲಿ ಹೇಳಿದೆ. ಮಲ್ಲರಿಗೆ ಪ್ರಭುವು ಬರಸಿಡಿಲಿನಂತೆ ಕಾಣಿಸಿಕೊಂಡನು ಎಂದು ಭಾಗವತವು ಹೇಳುತ್ತದೆ. ಶಿಶುಪಾಲವಧೆಯ ಸಂದರ್ಭದಲ್ಲಿ ಅವನ ಕಣ್ಣಿಗೆ ಪ್ರಭುವು ಕೃಷ್ಣನಾಗಿ ಕಾಣಿಸಲಿಲ್ಲ. ಉಜ್ವಲವಾಗಿ ಬೆಳಗುವ ಒಂದು ಬ್ರಹ್ಮಜ್ಯೋತಿಯನ್ನು ಅವನು ಕಂಡನು. ಕಂಸನು ನೇಮಿಸಿದ್ದ ಮಲ್ಲರಿಗೆ ಸಿಡಿಲಿನಂತೆ ಕಾಣಿಸಿದ್ದಾಗಲಿ, ಶಿಶುಪಾಲನ ಕಣ್ಣಿಗೆ ಕೋರೈಸುವ ಬೆಳಕಾಗಿ ಕಾಣಿಸಿದ್ದಾಗಲಿ ತಾತ್ಕಾಲಿಕ. ಭಗವಂತನೇ ಅದನ್ನು ತತ್ಕಾಲಕ್ಕೆ ಪ್ರಕಟಿಸಿ ಹಿಂತೆಗೆದುಕೊಂಡನು. ಒಬ್ಬ ಮಂತ್ರವಾದಿಯು ಸ್ಥಿರವಾಗಿದ್ದು ಅವನು ತೋರಿಸುವ ರೂಪಗಳು ತಾತ್ಕಾಲಿಕವಾಗಿರುವ ಹಾಗೆ ಯಾವುದೇ ಸಂದರ್ಭದಲ್ಲಿಯೂ ಪ್ರಭುವು ನಿತ್ಯವಾಗಿದ್ದು ಎಂದಿಗೂ ನಾಶ ಹೊಂದನು. ವಿವಿಧ ರೂಪಗಳನ್ನು ತಾತ್ಕಾಲಿಕವಾಗಿ ಅಸುರರಿಗೆ ಮಾತ್ರ ತೋರಿಸಲಾಗುತ್ತದೆ. ಒಂದು ರೂಪವನ್ನು ಹಿಂತೆಗೆದುಕೊಂಡಾಗ ಪ್ರಭುವು ಇನ್ನಿಲ್ಲ ಎಂದು ಅಸುರರು ಭಾವಿಸುತ್ತಾರೆ. ನೋಡುತ್ತಿರುವಾಗಲೇ ಮಂತ್ರವಾದಿಯು ತುಂಡು ತುಂಡಾಗಿ ಕತ್ತರಿಸಿ ಹೋದನು, ಸುಟ್ಟು ಬೂದಿಯಾದನು ಎಂದು ಅಜ್ಞಾನಿಗಳಾದ ಪ್ರೇಕ್ಷಕರು ಭಾವಿಸುವ ಹಾಗೆ ಇದು. ತಾತ್ಪರ್ಯವಿಷ್ಟೇ, ಪ್ರಭುವಿಗೆ ಭೌತಿಕ ಶರೀರವಿಲ್ಲ, ಆದ್ದರಿಂದ ಅವನನ್ನು ಯಾರೂ ಕೊಲ್ಲಲಾರರು. ತನ್ನ ದಿವ್ಯ ಶರೀರವನ್ನು ಬದಲಾಯಿಸುವುದೆಂಬ ವಿಚಾರವೂ ಇಲ್ಲ. ಮುಂದಿನ ಶ್ಲೋಕ ಮೂವತ್ತ ಆರನೆಯ ಶ್ಲೋಕ. ಯದಾ ಮುಕುಂದೋ ಭಗವಾನಿಮಾಂ ಮಹೀಂ ಜಹೌ ಸ್ವತನ್ವಾ ಶ್ರವಣೀಯ ಸತ್ಕಥಃ ತದಾ ಹರೇವಾ ಪ್ರತಿಬುದ್ಧಚೇತಸಾ ಮಭದ್ರಹೇತುಃ ಕಲಿರನ್ವವರ್ತತ. ಎಂದು ಪರಮಪ್ರಭುವಾದ ಶ್ರೀಕೃಷ್ಣನು ಈ ಮರ್ತ್ಯಲೋಕದಿಂದ ತನ್ನ ಮೂಲ ರೂಪದಲ್ಲೇ ಹೋದನು. ಅಂದಿನಿಂದ ಆಗಲೇ ಭಾಗಶಃ ವ್ಯಕ್ತವಾಗಿದ್ದ ಕಲಿಯು ಪೂರ್ಣ ಪ್ರಮಾಣದಲ್ಲಿ ವ್ಯಕ್ತವಾದನು. ಇದಕ್ಕೆ ಕಾರಣ ಮಂದಮತಿಗಳು ಅಮಂಗಳಕರ ಸ್ಥಿತಿಗೆ ಒಳಗಾಗುವುದೇ ಆಗಿತ್ತು. ಯಾರಲ್ಲಿ ಭಗವತ್ಪ್ರಜ್ಞೆಯು ವಿಕಸಿತವಾಗಿರುವುದಿಲ್ಲವೋ ಅವರ ಮೇಲೆ ಮಾತ್ರ ಕಲಿಯು ಪ್ರಭಾವ ಬೀರುತ್ತಾನೆ. ಭಗವಂತನ ಪರಮರಕ್ಷಣೆಯ ನೆರಳಿನಲ್ಲಿ ಇರುತ್ತಾ ಕಲಿಯು ತನ್ನ ಮೇಲೆ ಬೀರಬಹುದಾದ ದುಷ್ಟ ಪರಿಣಾಮಗಳನ್ನು ವ್ಯಕ್ತಿಯು ತಡೆಗಟ್ಟಬಹುದು. ಕುರುಕ್ಷೇತ್ರ ಯುದ್ಧವಾದೊಡನೆಯೇ ಕಲಿಯುಗವು ಕಾಲಿಟ್ಟಿತು. ಆದರೆ ಭಗವಂತನೇ ಇಲ್ಲಿ ಇದ್ದುದರಿಂದ ಅವನ ದಿವ್ಯ ಸನ್ನಿಧಿಯಲ್ಲಿ ಅದು ತನ್ನ ಪ್ರಭಾವವನ್ನು ಬೀರಲಾಗಲಿಲ್ಲ. ಪ್ರಭುವು ತನ್ನ ಅಲೌಕಿಕ ದೇಹದಲ್ಲಿಯೇ ಈ ಲೋಕವನ್ನು ಬಿಟ್ಟು ಹೋದೊಡನೆಯೇ ಕಲಿಯುಗದ ಲಕ್ಷಣಗಳು ಬಹು ಸ್ಪಷ್ಟವಾಗಿ ಕಾಣಿಸಿದವು. ಅರ್ಜುನನು ದ್ವಾರಕೆಯಿಂದ ಹಿಂದಿರುಗಿ ಬರುವುದಕ್ಕೆ ಮೊದಲೇ ಯುಧಿಷ್ಠಿರ ಮಹಾರಾಜನಿಗೆ ಕಲಿಯುಗದ ಆಗಮನದ ಲಕ್ಷಣಗಳು ಕಂಡಿದ್ದವು. ಪ್ರಭು ಕಣ್ಮರೆಯಾದುದನ್ನು ಅವನು ಆಗಲೇ ಸರಿಯಾಗಿ ಊಹಿಸಿದ್ದನು. ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನು ನಮ್ಮ ದೃಷ್ಟಿಯಿಂದ ಹೇಗೆ ಮರೆಯಾಗುತ್ತಾನೆಯೋ ಹಾಗೆ ಪ್ರಭು ಮರೆಯಾದನು ಎಂಬುದನ್ನು ಆಗಲೇ ವಿವರಿಸಿದ್ದೇವೆ.